I P L season ಹದಿನೆಂಟಕ್ಕೆ RCBಗೆ ಆಟಗಾರರ ಗಾಯದ ಸಮಸ್ಯೆ ಎದುರಾಗಿದೆ. ಈ ಬಾರಿ ಉತ್ತಮ ತಂಡದೊಂದಿಗೆ ಕಣಕ್ಕೆ ಇಳಿಯೋದಕ್ಕೆ ತಯಾರಿ ನಡೆಸುತ್ತಿರೋ RCBಗೆ ಇಬ್ಬರು ಬಿಗ್ ಪ್ಲೇಯರ್ಗಳ ಗಾಯದ ಸಮಸ್ಯೆ ದೊಡ್ಡ ತಲೆನೋವಾಗಿದೆ. ಈ ಇಬ್ಬರು ಆಟಗಾರರು ಈ ಬಾರಿ RCBಗೆ ಲಭ್ಯರಾಗೋ ಸಾಧ್ಯತೆಗಳು ತುಂಬಾನೇ ಕಡಿಮೆ ಇದೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಈಗಾಗಲೇ ಒಂದಿಷ್ಟು ರಿಪ್ಲೇಸ್ಮೆಂಟ್ ಆಟಗಾರರ ಹೆಸರು ಸಹ ಕೇಳಿ ಬರ್ತಾ ಇದೆ. ಸದ್ಯ ತಂಡದಲ್ಲಿ ಇರೋ ಜೋಶ್ Hezalwood ಮತ್ತು Jacob Behtell ಈ ಇಬ್ಬರು ಆಟಗಾರರು ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಇಬ್ಬರು IPLಗೆ ಅಲಭ್ಯರಾಗೋ ಸಾಧ್ಯತೆ ತುಂಬಾನೇ ಇದೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಇದೀಗ ಈ ಇಬ್ಬರು ಆಟಗಾರರ ಬದಲಾಗಿ ಯಾರಿಗೆ RCB ಬದಲಿ ಆಟಗಾರರಾಗಿ ಬರಬೇಕು ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಹೀಗಿರುವಾಗ ಇದೀಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನ ತೋರಿ ಸೆಮಿಫೈನಲ್ಗೆ ಪೈಪೋಟಿ ನೀಡುತ್ತಿರುವಂತಹ ಅಫ್ಘಾನಿಸ್ತಾನ ತಂಡದ ಈ ಮೂರು ಪ್ಲೇಯರ್ಗಳ ಬಂದ್ರೆ ಹೇಗೆ ಅನ್ನೋ ಮಾತುಗಳು ಇದೀಗ ಕೇಳಿ ಬರೋದಕ್ಕೆ ಶುರುವಾಗಿದೆ. ಹೌದು, ಗಾಯದ ಸಮಸ್ಯೆ ಎದುರಿಸುತ್ತಿರೋ RCBಯ Hezalwood ಮತ್ತು ಬೆಥೆಲ್ ಬದಲಾಗಿ ಅಫ್ಘಾನಿಸ್ತಾನದ ಈ ಮೂರು ಆಟಗಾರರಲ್ಲಿ ಯಾರನ್ನಾದರೂ ತಂಡಕ್ಕೆ ಬದಲಿ ಆಟಗಾರರನ್ನು ಕರೆತರುವುದು ಉತ್ತಮ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ಆ ಮೂರು ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಶತಕ ಸಿಡಿಸಿ ಅಫ್ಘಾನಿಸ್ತಾನ ತಂಡದ ಗೆಲುವಿಗೆ ಪ್ರಮುಖ ಕಾರಣಕರ್ತನಾಗಿರೋ Ibrahim zadran. ಹೌದು, ಇಂಗ್ಲೆಂಡ್ ವಿರುದ್ಧ ನೂರ ನಲವತ್ತ ಆರು ಬಾಲ್ಗಳಲ್ಲಿ ನೂರ ಎಪ್ಪತ್ತ ಏಳು ರನ್ಗಳನ್ನು ಸಿಡಿಸುವ ಮೂಲಕ ದಾಖಲೆ ಬರೆದಿರೋ Ibrahim zadran ಅವರನ್ನು RCB ಟಾರ್ಗೆಟ್ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. Jacob Behtell ಬದಲಾಗಿ Ibrahim zadran RCB ತಂಡಕ್ಕೆ ಖರೀದಿ ಮಾಡಿದ್ರೆ ಬ್ಯಾಟಿಂಗ್ ಬಲ ಹೆಚ್ಚಲಿದೆ ಅನ್ನೋದು ಕೆಲವರ ನಂಬಿಕೆ. ಇನ್ನು zadran ಕೇವಲ ಬ್ಯಾಟ್ಸ್ಮನ್ ಮಾತ್ರವಲ್ಲ, ಒಬ್ಬ ಉತ್ತಮ ಬೌಲರ್ ಕೂಡ ಆಗಿದ್ದು ತಂಡಕ್ಕೆ ಅವಶ್ಯಕತೆ ಇದ್ದಾಗ ಬೌಲರ್ ಆಗಿಯೂ ಈತನನ್ನು ಉಪಯೋಗಿಸಿಕೊಳ್ಳಬಹುದು. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ಅಫ್ಘಾನ್ನ ಅನುಭವಿ ಆಲ್ರೌಂಡರ್ Mohammad Nabhi. ಅಫ್ಘಾನಿಸ್ತಾನದ ಪ್ರಮುಖ ಆಟಗಾರನಾಗಿದ್ದು IPL ನಲ್ಲಿ ಮುಂಬೈ ಮತ್ತು ಹೈದರಾಬಾದ್ ತಂಡದ ಪರ ಆಡಿರೋ ಅನುಭವ ಹೊಂದಿದ್ದಾರೆ. ಸ್ಪಿನ್ ಬೌಲರ್ ಆಗಿದ್ದು ಜೊತೆಯಲ್ಲಿ ಬ್ಯಾಟಿಂಗ್ ನಲ್ಲೂ ತಂಡಕ್ಕೆ ರನ್ ತಂದು ಕೊಡುವ ಆಟಗಾರ. ಲೋ ಆರ್ಡರ್ ನಲ್ಲಿ ತಂಡಕ್ಕೆ ಬ್ಯಾಟಿಂಗ್ ಬಲ ತುಂಬುವ ಜೊತೆಯಲ್ಲಿ ಸ್ಪಿನ್ ವಿಭಾಗದಲ್ಲೂ ತಂಡಕ್ಕೆ ಆಸರೆಯಾಗಲಿದ್ದಾರೆ. ಹೀಗಾಗಿ RCB ಬದಲಿ ಆಟಗಾರನನ್ನಾಗಿ ನಬಿಗೆ ಮಣೆ ಹಾಕಬಹುದು ಅನ್ನೋದು ಲೆಕ್ಕಾಚಾರ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು RCBಯ ವಿಲನ್ Naveen Ul haq. ಎರಡ್ ಸಾವಿರದ ಇಪ್ಪತ್ತ ಮೂರರ IPL ನಲ್ಲಿ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಕಿರಿಕ್ ಮಾಡಿಕೊಂಡು RCB ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಸದ್ಯ Naveen Ul haq ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ದ ನವೀನ್ ಅನ್ನು Hezalwood ಒಂದು ವೇಳೆ ಅಲಭ್ಯರಾದ್ರೆ ಮಣೆ ಹಾಕಬಹುದು ಅನ್ನೋದು ಚರ್ಚೆಯಾಗಿದೆ. ಆದ್ರೆ Naveen Ul haq RCBಗೆ ಸೇರಿಕೊಳ್ತಾರಾ ಅನ್ನೋ ಪ್ರಶ್ನೆ ಬಂದ್ರೆ, ಕ್ರಿಕೆಟ್ನಲ್ಲಿ ಆಟಗಾರರು ಮೈದಾನದಲ್ಲಿ ಮಾತ್ರ ವಿರೋಧಿಗಳ ರೀತಿ ನೋಡೋರು, ಮೈದಾನದಾಚೆ ಸ್ನೇಹಿತರಾಗಿರ್ತಾರೆ. ಹೀಗಾಗಿ Naveen Ul haq RCBಗೆ ಬದಲಿ ಆಟಗಾರನಾಗಿ ಬಂದ್ರೂ ಅಚ್ಚರಿ ಇಲ್ಲ. ಒಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಅಮೋಘ ಗೆಲುವನ್ನು ಅಫ್ಘಾನಿಸ್ತಾನ ಸಾಧಿಸಿದ್ದು, ಸದ್ಯ ಅಫ್ಘಾನ್ ಗೆಲುವನ್ನು ಎಲ್ಲರೂ ಸಂಭ್ರಮಿಸುತ್ತಿದ್ದಾರೆ. ಇದೀಗ ಇದೇ ವೇಳೆಯಲ್ಲಿ ಅಫ್ಘಾನ್ ಆಟಗಾರರನ್ನು RCB ಬದಲಿ ಆಟಗಾರರನ್ನಾಗಿ ಟಾರ್ಗೆಟ್ ಮಾಡಲಿದೆ ಅನ್ನೋ ಚರ್ಚೆಗಳು ಸಹ ನಡೆಯೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಮೂರು ಆಟಗಾರರ ಪೈಕಿ ಯಾರು RCB ತಂಡಕ್ಕೆ ಬಂದ್ರೆ ಬೆಸ್ಟ್ ಅಂತ ನಿಮಗೆ ಅನಿಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.